ನಾವು ಇವತ್ತೊಂದು ಫಾಲ್ಸ್ ತೋರಿಸ್ತೀವಿ, ನೋಡೋಣ ಬನ್ನಿ.
ಈಚೆ ಹೋದ್ರೆ ಇಲ್ಲಿ ಸಿದ್ದಾಪುರ ಅಲ್ಲ? ಹಾಂ, ಈ ಕಡೆ ಈ ಕಡೆ ಹೋದ್ರೆ ಸಿದ್ದಾಪುರ, ಈ ಕಡೆ ಹೋದ್ರೆ ಸಿರ್ಸಿ. ಇದು ಇಲ್ಲೇ ಒಳಗೆ ಶಿರಲ್ಗದ್ದೆ ಫಾಲ್ಸ್ ಅಂತ ಚೆನ್ನಾಗಿದೆ. ನಿಪ್ಲಿ ಫಾಲ್ಸ್ಗಿಂತ ಇದೇ ಬೆಸ್ಟು.
ಬನ್ನಿ ನೋಡೋಣ ಹೇಗಿದೆ ಅಂತ.
Five minutes later.
ಇಲ್ಲಿಂದಾನೇ ಸ್ವಲ್ಪ ಕೆಳಗೆ ಫಾಲ್ಸ್ ಇದೆ, ತೋರಿಸ್ತೀವಿ ಬನ್ನಿ.
ವಾ, ಚಲೋ ಐತಲ್ಲ, ಹೆಂಗ್ ದಾಟೋದು?
ಅವ್ನು ಕೋಚ್ಗೆ ಬಿದ್ದಿದ್ನಲ್ಲ ಈಗ.
ಹೌದಾ, ನಾನು ನೋಡ್ಲಿಲ್ಲ, ಮಿಸ್ ಮಾಡ್ಕೊಂಡ.
ಇದೆ ನೋಡಿ ಶಿರಲ್ಗದ್ದೆ ಫಾಲ್ಸ್. ಹ್ಮ್ ಓಡೋ ಹೋಗುದು. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಮಲ್ಲಿಕಗಂಧಾವಂ ಓ ಸಖಿ ಮಂದಪವನಂ ದಾನು. ಮಲ್ಲಿಕಗಂಧಾವಂ ತಕಜಣುದೈ ಮಂದಪವನಂ ದಾನು. മനോഹര നില ശോഭയം നല്ല സമയമിതുവോ സഖിയന കേൾക്കൂ. ചൊല്ലർന്ന നില ശോഭയം നല്ല സമയമിതുവോ സഖിയന കേൾക്കൂ. മല്ലിക.
ಪ್ಲೇಸ್ ಒಳ್ಳೆ ಐತೆ. ನಿಪ್ಲಿ ಫಾಲ್ಸ್ಗಿಂತ ಚೆನ್ನಾಗೈತೆ. ನಿಪ್ಲಿ ಫಾಲ್ಸ್ಗಿಂತ ಚೆನ್ನಾಗೈತೆ.
ಹಾ, ನಿಪ್ಲಿ ಫಾಲ್ಸ್ಗಿಂತ ಶಿರಲ್ಗದ್ದೆ ಫಾಲ್ಸ್ ನೋಡಿ, ನೋಡ್ಕೊಳ್ಳಿ ಒಂದ್ಸಲ ಬೇಕಾದ್ರೆ.
ಒಂದು ವ್ಯೂ ಹಾಕ್ತೀನಿ.
ಹಾ, ಏನಲ್ಲಿ ಕೆಳಗಿಂದವ, ಕೆಳಗಿಂದ.
ಇವಾಗ ಕೆಳಗಿಂದ ವ್ಯೂ ಹೆಂಗಿದೆ ಅಂತ ನೋಡೋಣ ಬನ್ನಿ.
ಒಬ್ಬೊಬ್ರು ಅವತಾರ ನೋಡಿರಿ. ಮತ್ತೆ ಆಗಲ್ಲ ಅಂದ್ಯಲ್ಲ ನೀನು. ನಾವು ಕೊಡಲ್ಲ. ಇಲ್ಲಿ ನೋಡಿ, ನಿಮಗೆ ಒಂದ್ಸಲ ಕೆಳಗಿಂದ ತೋರಿಸ್ತೀವಿ ಹೇಗೆ ಕಾಣುತ್ತಂತ. ಇವಾಗ ವಾಪಸ್ ಹೊರಡ್ತಾ ಇದ್ದೀವಿ. ಮೊಬೈಲ್ ಚಾರ್ಜು ಇಲ್ಲ. ಆಲತ್ತೆ ಇದ್ರಕ್ಕಿಂತ ಅಥವಾ ಅದಕ್ಕಿಂತ ಇದೇ ಅಡ್ಡಿಲ್ಲ. ಹಾಂ, ನಿಪ್ಲಿ ಫಾಲ್ಸ್ಗಿಂತವ ಅದೇ ಅಷ್ಟಲ್ಲಿ ಜನ ಬರಲ್ಲ ಆಲತ್ತೆ. ನಿಮ್ಗೆ ಯಾರು ಗೊತ್ತಾತು? ಹ್ಞೂ, ನಾ ನಿಮ್ಗೆ ಹೆಂಗೆ ಗೊತ್ತಾತು? ನೋಡಿ, ನಿಮ್ಮ ಪ್ರೋ ರೈಡರ್ ಇಲ್ಲೇ ಇದೆ. ಇವತ್ತೇ ಡ್ರೈವರ್ ಚೇಂಜು. ಹಾಂ, ಬೆಳಗ್ಗೆ ಒಂದೆರಡು ಇನ್ಸಿಡೆಂಟ್ ನಡೀತು, ಬೇಡ ಬೇಡ ಅದು. ನೋಡಿ, ಇಲ್ಲಿ ಸಿರ್ಸಿ ಸಿದ್ದಾಪುರ ಹತ್ರ ಇರೋರು ಆರಾಮ್ ವಿಸಿಟ್ ಮಾಡ್ಬೋದು. ಇಲ್ಲೇ ಹತ್ರ ಇದೆ. ಇಲ್ಲಿ ಕಾಳೆನಹಳ್ಳಿ ಅಲ್ಲ, ಕಾಳೆನಹಳ್ಳಿ ಹದಿನಾರನೇ ಮೈಲ್ಗಲ್ ಹತ್ರ. ನೋಡಿ, ನಮ್ಮದು ಕವಾಸಾಕಿ ಟಿ ವಿ ಎಸ್.
ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. See you soon.